ಹಾಯ್ ಸ್ನೇಹಿತರೆ, ಎಲ್ರಿಗೂ ಸುಸ್ವಾಗತ ನನ್ನ ಚಾನಲ್ಗೆ.
Hi friends, welcome my channel. ಎಲ್ಲರೂ ಹೇಗಿದ್ದೀರಾ?
ಹೊಸದಾಗಿ ಟೈಲರಿಂಗ್ ಕಲಿತಿರೋರು ಈ ವಿಡಿಯೋನ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಇದು ನಿಮಗಾಗಿ.
ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸದಾಗಿ ಟೈಲರಿಂಗ್ ಕಲಿತಿರೋರಿಗೆ
ಎಲ್ಲ ಟೈಲರ್ಸ್ಗಳು ಹೊಸದಾಗಿ ಕಲಿತಿದ್ದೀರಲ್ಲ, ಅವ್ರು ಮಾಡುವಂಥ ಮಿಸ್ಟೇಕ್ ಇದು.
ಒಂದು ಟೈಲರಿಂಗ್ ಟಿಪ್ಸ್ನ ಕೊಡ್ತಾ ಇದ್ದೀನಿ. ಈ ಮಿಸ್ಟೇಕ್ನ ತುಂಬ ಜನ ಟೈಲರ್ಸ್ಗಳು ಮಾಡ್ತಾರೆ.
ಈ ಮಿಸ್ಟೇಕ್ನ ಮಾಡೋದಕ್ಕೆ ಹೋಗಬೇಡಿ. ತುಂಬ ಕಸ್ಟಮರ್ಸ್ ಎಲ್ಲ
ಹೊಸದಾಗಿ ಕಲಿತಿರೋರಿಗೆ ಈ ಮೆಥಡ್ನ ಹೇಳ್ಕೊಡಲ್ಲ ಯಾರು.
ಸಾಮಾನ್ಯವಾಗಿ ಹೇಳುವಂಥ ಪ್ರಾಬ್ಲಮ್ಸು.
ಎಲ್ಲೂ ಸಹ ವೀಡಿಯೋನ ಸ್ಕಿಪ್ ಮಾಡದೆ ಫುಲ್ ವಿಡಿಯೋನ ನೋಡಿ.
ಈ ಪ್ರಾಬ್ಲಮ್ನ ಸ್ಟಿಚಿಂಗ್ ಆದಮೇಲೆ ಸರಿ ಮಾಡೋದಕ್ಕಾಗಲ್ಲ.
ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿ.
ಸ್ಟಿಚ್ ಮಾಡೋಕ್ಕಿಂತ ಮುಂಚೆನೇ ಈ ಪ್ರಾಬ್ಲಮ್ಸ್ನ ಸರಿ ಮಾಡ್ಕೊಳ್ಳಿ.
ಈಗ ನಾನು ಹೇಳ್ತಿರೋಂಥ ಪಾಯಿಂಟ್ಸ್ನ ನೋಟ್ ಮಾಡ್ಕೊಳ್ಳಿ, ಮರಿಬೇಡಿ ಈ ಪಾಯಿಂಟ್ಸ್ನ.
ಬ್ಲೌಸ್ ಎಲ್ಲ ಕಸ್ಟಮರ್ಸು ಫಿಟ್ಟಿಂಗಾಗಿ ಟೈಟಾಗಿ ಹೊಲಿಸ್ಕೊಳ್ತಾರಲ್ವ, ಆವಾಗ
ನೀವೆಲ್ಲ ಬ್ಲೌಸ್ ಪೀಸ್ನ ಕಟ್ ಮಾಡ್ತೀರಲ್ಲ ಸ್ಯಾರಿನಲ್ಲಿ, ಎಲ್ರಿಗೂ ಬ್ಲೌಸ್ ಪೀಸು ಒಂದೇ ಅಳತೆ ಬರಲ್ಲ.
ಕಂಕ್ಳ ಹತ್ರ ಆಗಲಿ ಬಾಡಿ ಫಿನಿಶಿಂಗಲ್ಲಿ ಬಟ್ಟೆಗಳು ಈಜೋಗುತ್ತೆ.
ಒಂದು ಪೀಸು ಚಿಕ್ಕದಾಗಿರುತ್ತೆ, ಒಂದು ದೊಡ್ಡದಾಗಿ ಬರುತ್ತೆ.
ಆ ಬಟ್ಟೆ ಬೇಗ ಈಜೋಗಬಾರ್ದು, ಗಟ್ಟಿಯಾಗಿರಬೇಕು ಅನ್ನೋದಕ್ಕೆ ಏನು ಮಾಡಬೇಕು ಅನ್ನೋ ಟಿಪ್ಸ್ ಇದು.
ಚಿಕ್ಕದಾಗಿ ಬಂದಾಗ ಎಲ್ರಿಗೂ ಆರಮ್ ಶೇಪಲ್ಲಿ ಫ್ಯಾಬ್ರಿಕ್ಕು ಕಡಿಮೆ ಬರುತ್ತೆ. ಸ್ಲೀವ್ ಆರಮ್ ಶೇಪ್ ಇರುತ್ತಲ್ಲ, ಫ್ಯಾಬ್ರಿಕ್ಕು ಕಡಿಮೆ ಬರುತ್ತೆ.
ಒಂದೊಂದು ಸ್ಯಾರಿಲಿ ಬ್ಲೌಸ್ ಪೀಸು ಕಡಿಮೆ ಇರುತ್ತೆ, ಹಾಗೆ ಜಾಸ್ತಿ ಇರುತ್ತೆ.
ಎಲ್ಲರೂ ಫ್ಯಾಬ್ರಿಕ್ನ ಈ ಬಟ್ಟೆಗೆ ಅಟ್ಯಾಚಿಂಗ್ ಮಾಡ್ತೀರ.
ಬ್ಲೌಸ್ ಪೀಸ್ ಕಡಿಮೆ ಬಂದಾಗ
ಇದು ರಾಂಗ್ ಮೆಥಡು, ಈ ಥರ ಮಾಡೋಕ್ಕೆ ಹೋಗಬೇಡಿ.
ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ ತುಂಬಾ ಪ್ರಾಬ್ಲಮ್ಸ್ ಆಗುತ್ತೆ. ಆವಾಗ ಯಾವ ರೀತಿ ಕಟಿಂಗ್ನ ಮಾಡಬೇಕು, ಫಿನಿಶಿಂಗ್ನ ಯಾವ ರೀತಿ ಮಾಡಬೇಕು ಅಂತ.
ಈ ಥರ ಬಟ್ಟೆ ಕಡಿಮೆ ಬಂದಾಗ ಲೈನಿಂಗ್ ಪೀಸ್ನ ಫಸ್ಟು ಅಟ್ಯಾಚಿಂಗ್ ಮಾಡ್ಕೊಳ್ಳಿ. ಫಸ್ಟು ಲೈನಿಂಗ್ ಪೀಸ್ನ ಅಟ್ಯಾಚಿಂಗ್ ಮಾಡ್ಕೊಂಡಾದಮೇಲೆ
ಎಲ್ರಿಗೂ ಬ್ಲೌಸ್ ಪೀಸ್ ಕಡಿಮೆ ಬಂದಾಗ ಬರುವಂಥ ಪ್ರಾಬ್ಲಮ್ಮು
ಕಡಿಮೆ ಬಂದಿರೋಂಥ ಪೀಸಿಗೆ ಲೈನಿಂಗ್ ಪೀಸ್ ಜೊತೆಯೇ ಪೀಸ್ನ ಅಟ್ಯಾಚಿಂಗ್ ಮಾಡಿ.
ಸ್ಲೀವ್ ಆರಮಲ್ಲಿ ಬಟ್ಟೆ ಸಾಲಲ್ಲ. ಬಟ್ಟೆ ಸಾಲದೇ ಇದ್ದಾಗ ಎಲ್ಲರೂ ಏನು ಮಾಡ್ತೀರಾ, ಪೀಸ್ನ ಜಾಯಿಂಟ್ ಮಾಡ್ತೀರಾ.
ಮತ್ತೊಮ್ಮೆ ಹೇಳ್ತಿದ್ದೀನಿ ನೋಡಿ, ಡೈರೆಕ್ಟಾಗಿ ಕಂಕ್ಳ ಹತ್ರ ಫ್ಯಾಬ್ರಿಕ್ ಬ್ಲೌಸ್ ಪೀಸ್ನ ಜಾಯಿಂಟ್ ಮಾಡಬೇಡಿ. ಫಸ್ಟು ಬ್ಲೌಸ್ ಪೀಸು ಹಾಗೆ ಲೈನಿಂಗ್ ಪೀಸ್ನ ಅಟ್ಯಾಚಿಂಗ್ ಮಾಡಿಕೊಂಡು ಆಮೇಲೆ ಎಕ್ಸ್ಟ್ರಾ ಕಂಕ್ಳ ಹತ್ರ ಬ್ಯಾಲೆನ್ಸ್ ಇರೋ ಪೀಸ್ನ ಜಾಯಿಂಟ್ ಮಾಡಿ. ಆವಾಗ ಕೆಳಗಡೆ ಪೀಸು ಲೈನಿಂಗ್ ಪೀಸ್ ಇರುತ್ತಲ್ಲ, ಅದು ಮಂದವಾಗಿ ಈ ಬಟ್ಟೆ ಫ್ಯಾಬ್ರಿಕ್ ಪೀಸು ಜಾರ್ಕೊಳ್ದಂಗೆ ಈಜೋಗದೆ ಇರೋ ಹಾಗೆ ಫಿಟ್ನೆಸ್ ಬರುತ್ತೆ. ನೋಡಿ, ಇದು ಕಡಿಮೆ ಇದೆ ಪೀಸು. ಫಸ್ಟು ನಾನು ಲೈನಿಂಗು ಹಾಗೂ ಬ್ಲೌಸ್ ಪೀಸ್ನ ಅಟ್ಯಾಚಿಂಗ್ ಮಾಡಿದ್ದೀನಿ.
ನೋಡಿ, ಸೈಡಲ್ಲಿ ಜಾಯಿಂಟ್ ಎಲ್ಲೂ ಕೊಟ್ಟಿಲ್ಲ ನಾನು. ಅಟ್ಯಾಚಿಂಗ್ ಆದಮೇಲೆ ನಾನು ಪೀಸ್ನ ಜಾಯಿಂಟ್ ಕೊಡ್ತಾಯಿದ್ದೀನಿ. ನೋಡಿ, ಕಡಿಮೆ ಇದೆ ಎಷ್ಟು ಪೀಸು, ಇದು ಎಕ್ಸ್ಟ್ರಾ ಪೀಸು. ಈ ಪೀಸ್ನ ಲೈನಿಂಗ್ ಹಾಗೂ ಬ್ಲೌಸ್ ಪೀಸ್ ಎರಡೂ ಸೇರಿಸಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ಪೀಸ್ನ ಲೆವೆಲ್ ಇಟ್ಕೊಂಡು ಸ್ಟಿಚ್ ಮಾಡಿ. ನೀವು ಸಿಂಗಲ್ ಪೀಸಿಗೆ ಪೀಸ್ನ ಅಟ್ಯಾಚಿಂಗ್ ಮಾಡೋದ್ರಿಂದ ಈ ಒಳಗಡೆ ಇನ್ಸೈಡ್ ಥ್ರೆಡ್ಗಳಿರುತ್ತಲ್ಲ, ಅದೆಲ್ಲ ಈಚ್ಕೊಂಡ್ಬಂದ್ಬಿಡುತ್ತೆ. ಈ ಮೆಥಡಲ್ಲಿ ಸ್ಟಿಚ್ ಮಾಡೋದ್ರಿಂದ ಈ ಥ್ರೆಡ್ಗಳು ತುಂಬ ಬೇಗ ಈಚ್ಕೊಂಬರಲ್ಲ. ತುಂಬ ಜನ ಕಸ್ಟಮರ್ಸು ಇದೇ ಪ್ರಾಬ್ಲಮ್ಸ್ನ ತೊಗೊಂಡು ಬರ್ತಾರೆ. ಇಲ್ಲಿ ಬಟ್ಟೆ ಈಜೋಯ್ತು ಅನ್ನೋದೇ ಕಂಪ್ಲೇಂಟ್ಸ್ ಜಾಸ್ತಿ ಬರುತ್ತೆ. ಫಿಟ್ಟಿಂಗಾಗಿ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಳ್ತಾರಲ್ಲ, ಅವಾಗ ಈ ಬಟ್ಟೆ ಈಚ್ಕೊಬಂದ್ಬಿಡುತ್ತೆ. ಈ ಥರ ಲೈನಿಂಗ್ ಪೀಸ್ ಮೇಲೆ ಅಟ್ಯಾಚ್ ಮಾಡೋದ್ರಿಂದ ಆದಷ್ಟು ಬಟ್ಟೆ ಬೇಗ ಈಜೋಗಲ್ಲ. ಈ ಥರ ಅಟ್ಯಾಚಿಂಗ್ ಮಾಡಾದಮೇಲೆ ಟಾಪ್ ಸೈಡಲ್ಲಿ ಸ್ಟಿಚ್ನ ಮಾಡಿ.
ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಹಾಗೆ ಶೇರ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ಬೇರೆಯವ್ರಿಗೆ ಹೆಲ್ಪ್ ಆಗುತ್ತೆ.
ನೋಡಿ, ಸ್ಟಿಚಿಂಗು ಹಾಗೂ ಫ್ಯಾಬ್ರಿಕ್ಕು ತುಂಬ ಮಂದವಾಗಿ ಒಟ್ಟಿಗೆ ಇರುತ್ತೆ.
Thank you.
ಈ ಪೀಸು ಈಜೋಗದೆ ಇರೋ ಹಾಗೆ ಕೆಳಗಡೆ ಲೈನಿಂಗ್ ಪೀಸು ಮಂದ ಬರುತ್ತೆ. ಆದಷ್ಟು ಇದೇ ಮೆಥಡಲ್ಲೇ ಸ್ಟಿಚ್ ಮಾಡಿ. ಫ್ಯಾಬ್ರಿಕ್ ಕಡಿಮೆ ಬಂದರೆ ಈ ಮೆಥಡನ್ನ ಫಾಲೋ ಮಾಡಿ. ಸಿಂಗಲ್ ಪೀಸ್ಗೆ ಯಾವತ್ತೂ ಸಹ ಪೀಸ್ನ ಅಟ್ಯಾಚಿಂಗ್ ಮಾಡೋದಕ್ಕೆ ಹೋಗಬೇಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಬೇರೆಯವ್ರಿಗೂ ಸಹ ಹೆಲ್ಪ್ ಆಗಲಿ. ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all watching.